ಯಾರು ಕೇಳ್ತಾ ಇದ್ದಾರೆ ಟನಲ್ ರಸ್ತೆನ? ಮೆಟ್ರೋ ಮೂರನೇ ಏನು ಹಂತ ಬರಬೇಕಿತ್ತೋ ಆ ಮೂರನೇ ಹಂತ ಮೆಟ್ರೋ ಬರಬೇಕು, ಸಬರ್ಬನ್ ರೈಲು ಕೇವಲ ಒಂದು ವರ್ಷದಲ್ಲಿ ಸಬರ್ಬನ್ ರೈಲ್ ರೆಡಿ ಆಗುತ್ತೆ. ಇದ್ರ ಬಗ್ಗೆ ಅವ್ರಿಗೆ ಗಮನ ಇಲ್ಲ, ಇದ್ರ ಬಗ್ಗೆ ಯೋಚನೆ ಇಲ್ಲ. ಯಾಕೆಂದರೆ ಈಗ ಹೇಳಿದ್ವಲ್ಲ, ಐವತ್ತರಿಂದ ಅರವತ್ತು ಪರ್ಸೆಂಟ್ ಕೊಳ್ಳೆ ಹೊಡೆದ್ಬಿಡ್ಬೋದು. ಈಗ ಹದಿನೇಳು ಹದಿನೆಂಟು ಸಾವಿರ ಕೋಟಿ ರೂಪಾಯಿಲಿ ಐವತ್ತು ಪರ್ಸೆಂಟು corruption ಆಗೋದ್ರೆ ಸಾಕಲ್ಲ. ಯಾಕೆಂದರೆ ಅವ್ರಿಗೂ ಗೊತ್ತಿದೆ ಚೆನ್ನಾಗಿ, ಮೂರು ವರ್ಷದಲ್ಲಿ ಎರಡು ವರ್ಷದಲ್ಲಿ ಇದು ರೆಡಿ ಆಗೋದೇ ಇಲ್ಲ, ಮಿನಿಮಮ್ ಅಂದ್ರೂ ಹತ್ತು ಹದಿನೈದು ವರ್ಷ ಬೇಕು. ಆಮೇಲೆ ನನ್ನ ಪ್ರಕಾರ ಹೇಳೋದಾದರೆ ಇದು ಪ್ರಾಜೆಕ್ಟು ಮುಂದುವರಿಯಲ್ಲ. ಈಗ ನಾವು ಕೂತಿದ್ದೀವಲ್ಲ ಕೋರಮಂಗಲ ಫ್ಲೈಓವರ್ ನೋಡಿದ್ದೀರಾ, ಇಲ್ಲಿ ಎಷ್ಟು ವರ್ಷ ಆಯಿತು ಅದು ನೆನ್ಗೆ ಬಿದ್ದು? ಹ್ಞೂ ಇದ್ರ ಬಗ್ಗೆ ಮಾತಾಡ್ತಾ ಇದ್ದಾರಾ? ಅಂಥದ್ರಲ್ಲಿ ಈಗ ಇಂಥದ್ದು ಬೇಡದೇ ಇರೋವಂಥ ಪ್ರಾಜೆಕ್ಟು. ಮೂಲಭೂತ ಸೌಕರ್ಯಗಳು, ಇವತ್ತು ಸಾರಿಗೆ ವ್ಯವಸ್ಥೆಯನ್ನು ಸರಿ ಮಾಡಬೇಕಿತ್ತು ಇವರು. ಎಲೆಕ್ಟ್ರಿಕ್ ಬಸ್ಗಳನ್ನ ತೊಗೊಂಡ್ಬಿಡ್ಲಿ, ಮೆಟ್ರೋ ಮಾಡಲಿ, ಮೂರನೇ ಹಂತದ್ದು ನಾಲ್ಕನೇ ಹಂತದ್ದು ಮೆಟ್ರೋ ಮಾಡಲಿ. ಇವತ್ತು ಸಾರ್ವಜನಿಕರಿಗೆ ಇವತ್ತು ಪಬ್ಲಿಕ್ ಟ್ರಾನ್ಸ್ಪೋರ್ಟನ್ನು ಸ್ಟ್ರಾಂಗ್ ಮಾಡಿಬಿಟ್ರೆ ನಮಗೆ ರಸ್ತೆಗಳ ಮೇಲೆ ಈ ಥರದ್ದೆಲ್ಲ ಟನಲ್ ರಸ್ತೆ ಅವಶ್ಯಕತೆಯೇ ಇಲ್ಲ. ಆಮೇಲೆ ಈಗ ಏನು ಹತ್ತೊಂಬತ್ತು ಕಿಲೋಮೀಟ್ರ್ ಟನಲ್ ರಸ್ತೆ ಅಂತ ಕನಸಿದೆಯಲ್ಲ, ಆ ಕನಸು ಏನಕ್ಕೆ ಅಂದರೆ ಕೊಳ್ಳೆ ಹೊಡೆಯೋದಕ್ಕೆ ಒಂದು ಕನಸು. ಆದರೆ ಇವತ್ತು ಅದನ್ನು ಉಪಯೋಗಿಸೋಂಥವ್ರು ಯಾರು? ಕಾರ್ನಲ್ಲಿ ಓಡಾಡೋರು ಅಂಥವ್ರು ಉಪಯೋಗಿಸ್ಬೇಕು. ಮತ್ತೆ ಈಗ ಅದಕ್ಕೆ ಬೇರೆಯವರು ಹಣ ಇಲ್ಲದೆ ಇರೋದ್ರಿಂದ ಅಲ್ಲೂ ಟೋಲ್ ಇಡ್ತಾರಂತೆ. ಈಗ ಟೋಲ್ ಇಟ್ಟ ಮೇಲೆ ಅದನ್ನು ಬಹುತೇಕವಾಗಿ ನನ್ನ ಪ್ರಕಾರ ಅದು ಫ್ಲಾಪ್, ಇದು ಫ್ಲಾಪ್ ಆಗುತ್ತೆ, ಇದು ಇದು ಫ್ಲಾಪ್ ಆಗುತ್ತೆ.
ಹೌದು.
ಹಾಗಾಗಿ ಈ ಯೋಜನೆನೇ ಬೇಡ ನಮಗೆ. ಇದೇ ದುಡ್ಡಲ್ಲಿ Bengaluru ನ್ನ ಇವ್ರು ಕನ್ಸ್ಕೊಂಡು ಗ್ಲೋಬಲ್ Bengaluru ನ್ನ ಮಾಡೋದಕ್ಕೆ ಟನಲ್ ರಸ್ತೆಯಿಂದ ಅಲ್ಲ, ಒಳ್ಳೊಳ್ಳೆ ಬಿ ಬಿ ಎಂ ಪಿ ಶಾಲೆ ಕೊಡಲಿ, ಆರೋಗ್ಯ ಕೇಂದ್ರಗಳನ್ನು ಕೊಡಲಿ, ಆ ಮೂಲಭೂತ ಸೌಕರ್ಯಗಳು. ಇವತ್ತೇನು ಎಷ್ಟೋ Bengaluru ಇನಲ್ಲಿ ಏನು ಬೃಹತ್ Bengaluru ಮಹಾನಗರ ಪಾಲಿಕೆ ಆಯಿತು ಕುಮಾರಸ್ವಾಮಿ ಅವ್ರ ಕಾಲದಲ್ಲಿ ನೂರ ತೊಂಬತ್ತೆಂಟು ವಾರ್ಡ್ ಅಂತ ಮಾಡಿದ್ರು. ಇವತ್ತು ಆ ನೂರ ತೊಂಬತ್ತೆಂಟು ವಾರ್ಡ್ ಏನು ಔಟ್ಸ್ಕರ್ಟ್ಸ್ ಆಫ್ Bengaluru ಲ್ಲಿ ಮಾಡಿದ್ರು, ಅಲ್ಲೇನೆ ಮೂಲಭೂತ ಸೌಕರ್ಯಗಳನ್ನೇ ಕೊಡೋಕ್ಕಾಗಿಲ್ಲ ಬಿ ಬಿ ಎಂ ಪಿ ಕೈಲಿ. ಅದನ್ನು ಇಂಪ್ರೂವ್ ಮಾಡಲಿ. ಏನಂದರೆ ಮಾಡ್ತೀವಿ, ತೋರಿಸ್ಕೋಬೇಕು ಗ್ಲೋಬಲ್. ಯಾವುದಕ್ಕೆ ಗ್ಲೋಬಲ್ಲು? ಮಳೆ ಬಂದರೆ ಇವತ್ತು ಗೊತ್ತಿದೆ Bengaluru ನಗರನ ಇಡೀ ವಿಶ್ವ ನೋಡ್ತಾ ಇರುತ್ತೆ, ಮಳೆ ಬಂದಾಗ ನಮ್ಮ ಪರಿಸ್ಥಿತಿ ಏನು ಅಂತ. ಈಗ ಟನಲ್ ಮಾಡ್ತಾರೆ, ಇವತ್ತು ಎಷ್ಟೋ ಅಂಡರ್ ಪಾಸ್ಗಳು ಮಾಡಿದ್ದಾರೆ. ಮಳೆ ಬಂದಾಗ ಅಂಡರ್ ಪಾಸಲ್ಲಿ ಗಾಡಿಗಳೇ ಓಡಾಡಲ್ಲ. ಎರಡು ಮೂರು ಸಾವೇ ಆಗೋಯ್ತಲ್ಲ Bengaluru ನಗರದಲ್ಲಿ. ಕೆ ಆರ್ ಸರ್ಕಲ್ ಹತ್ರನೇ ಎರಡು ಸಾವು ಆಯಿತು ನಮ್ಮ ಕಣ್ಮುಂದೆನೆ. ಎರಡು ಮೂರು ವರ್ಷ ಇದೇ ಡಿ ಕೆ ಶಿವಕುಮಾರ್ ಅವರು ಇದ್ದರು ಆಡಳಿತದಲ್ಲಿ ಇದ್ದಾಗಲೇ ಇವರೇ ಹೋಗಿ ನೋಡ್ಕೊಂಬಂದರು. ಬರೀ ನಾವು ಮಾಡಿರುವಂಥ ಅಂಡರ್ ಪಾಸ್ಗಳಲ್ಲೇ ನೀರು ಹೋಗ್ತಾ ಇಲ್ಲ, ಇನ್ನು ಹನ್ನೊಂದು ಕಿಲೋಮೀಟ್ರ್ ಟನಲ್ ಮಾಡಿದ್ರೆ ನೀರು ಹೋಗೋದಕ್ಕೆ ವ್ಯವಸ್ಥೆ ಮಾಡೋಕ್ಕಾಗುತ್ತೆ ಇವ್ರ ಕೈಲಿ?
ಅದು ಎಷ್ಟು ವರ್ಷ ತಗೋಬೋದು ಈ ಪ್ಲ್ಯಾನು?
ನಾವು ಹೇಳ್ತಾ ಇದೀವಲ್ಲ, ಇದು ಪ್ಲ್ಯಾನ್ ಆಗಲ್ಲ. ಪ್ಲ್ಯಾನ್ ಮಾಡಿದ್ದಾರೆ, ಶಂಕುಸ್ಥಾಪನೆ ಮಾಡ್ತಾರೆ, ಇದು ಮುಂದುವರಿಯುವಂಥದ್ದಲ್ಲ.
ಹ್ಞೂ ಹ್ಞೂ
ನಮ್ಮ ಇವ್ರ ಕೈ ಹೇಳ್ತಾ ಇದೀವಲ್ಲ, ಈಗ ಬಸವನಗುಡಿಗೆ ಬಂದಾಗ ಬಸವನಗುಡಿ, ವಿಜಯನಗರ, ರಾಜರಾಜೇಶ್ವರಿ ನಗರ ಮೂರು ವಿಧಾನಸಭಾ ಕ್ಷೇತ್ರಕ್ಕೆ ಸೇರಿ ಒಂದು ನಾಯಂಡಹಳ್ಳಿಯಲ್ಲಿ ಒಂದು ಫ್ಲೈಓವರು ಸುಮಾರು ಆರು ವರ್ಷ ಆಯಿತು, ಇವತ್ತದು ನಿಂತೇ ಹೋಗಿದೆ.
ಬರ್ತಾರೆ, ಒಂದೊಂದು ಸಲಿಗೆ ಒಂದೊಂದು ಕಾರಣ ಹೇಳ್ತಾ ಇದ್ದಾರೆ. ಕೇಳಿದ್ರೆ ಈಗ ಮೆಟ್ರೋ ಒಂದು ಪ್ಲ್ಯಾನ್ ಆಗ್ತಾ ಇದೆ, ಆ ಮೆಟ್ರೋ ಬಂದುಬಿಟ್ರೆ ಈ ಫ್ಲೈಓವರ್ ವೇಸ್ಟ್ ಆಗುತ್ತಲ್ಲ ಅಂತೇಳಿ ಇವಾಗ ನಿಲ್ಲಿಸಿದ್ದಾರೆ. ಈ ರೀತಿಯಾಗಿ ಸುಮಾರು ಇಲ್ಲಿ ಏನು ಕೋರಮಂಗಲದಲ್ಲಿರುವಂಥ ಫ್ಲೈಓವರು ಇದು ಆಯ್ತಲ್ಲ, ಸುಮಾರು ಒಂದು ಏಳೆಂಟು ವರ್ಷ ಆಯಿತು, ಇದು ನಿಂತೋಗಿದೆ. ಅದೇ ರೀತಿ ಇದೂ ಅಷ್ಟೇ ಒಂದು ಫ್ಲಾಪ್ ಆಗುವಂತಹ ಪ್ಲ್ಯಾನ್ ಇದು. ಇದನ್ನು ಅದಕ್ಕೆ ಆ ಕಾರಣದಿಂದಾಗಿ ನಾವು ಹೇಳೋದು, ಇದು ತಗೊಳ್ಳೇಬೇಡಿ ನೀವು, ಈ ಟನಲ್ ರಸ್ತೆ ನಮಗೆ ಬೇಡ. ಜನರು ಕೇಳ್ತಾ ಇಲ್ಲ. ಇವತ್ತು ಯಾರಾದರೂ ಆಗಲಿ Bengaluru ನಗರದ ಜನರು ಈ ವಿಚಾರವನ್ನು ಕೇಳ್ತಾ ಇಲ್ಲ, ನಮಗೆ ಟನಲ್ ರಸ್ತೆ ಕೊಡಿ ಅಂತ ಕೇಳ್ತಾ ಇಲ್ಲ. ಸೌಕರ್ಯಗಳನ್ನು ಕೊಡಿ, ರಸ್ತೆಗಳನ್ನು ಮಾಡಿ, ರಸ್ತೆಯಲ್ಲಿರುವಂಥ ಗುಂಡಿಗಳನ್ನು ಮುಚ್ಚಿ, ನಮ್ಗೆ ಇವತ್ತೇನಿದೆ ಅದನ್ನು ಓಡಾಡೋದಕ್ಕೆ ಸುಗಮ ಮಾಡಿಕೊಡಿ ಅಂತ ಕೇಳ್ತಾ ಇದ್ದೀವಿ. ಈಗೇನು ಬಿ ಟಿ ಎಮ್ ಲೇಔಟಲ್ಲಿ ಆಗಿದೆಯಲ್ಲ ಮೆಟ್ರೋ, ಮೆಟ್ರೋ ಕೆಳಗಡೆ ಫ್ಲೈಓವರ್ ಅದೇನು ಮಾಡ್ತಾ ಇದ್ದಾರೆ, ಅಟ್ಲೀಸ್ಟ್ ಡಬಲ್ ಡೆಕ್ಕರ್ ಆ ಥರದ್ದಾದರೂ ಮಾಡಿ. ಇದು ಬೇಡ, ಅನ್ನೆಸೆಸರಿಯಾಗಿ ಹಣವನ್ನು ದುಂದು ವೆಚ್ಚ ಮಾಡುವಂಥದ್ದು. ಮತ್ತು ಇವತ್ತಿನ ಸಂದರ್ಭದಲ್ಲಿ ನಮ್ಮ ಹತ್ರ ಅಷ್ಟು ಬಡ್ಜೆಟ್ ಇದೆಯಾ? ಆ ಬಡ್ಜೆಟ್ ನಮ್ಮ ಹತ್ರ ಇಲ್ಲ. ಸಾಲ ಮಾಡಿ
ಗ್ಯಾರಂಟಿಗೆ ಐವತ್ತೆರಡು ಸಾವಿರ ಕೋಟಿ ಕೊಟ್ಕೊಂಡಿದ್ದಾರೆ. ಅದ್ರ ನಡುವೆ ಇದಕ್ಕೆ ಇದೇನು ಜನರ ಹಣನ ಏನು ಹಣ ಜಾಸ್ತಿ ಆಗ್ಬಿಟ್ಟಿದ್ಯಾ ಅಂತ ಇವ್ರಿಗೆ ಸರ್ಕಾರದವ್ರಿಗೆ?
ಹಣ ಜಾಸ್ತಿ ಆಗಿಲ್ಲ. ಇದು ಇನ್ನೊಂದೇನೆಂದರೆ ಒಂದು ಖಾಸಗೀಕರಣ ಮಾಡೋದಕ್ಕೆ ಇವತ್ತೆಲ್ಲ ತಯಾರಿಗಳು ಇದೇನಿದೆ ಇವತ್ತು ಎಲ್ಲವನ್ನು ಖಾಸಗೀಕರಣ ಮಾಡಬೇಕು, ಖಾಸಗಿಯವ್ರು ಕೊಡಬೇಕು ಅನ್ನೋ ನಿಟ್ಟಿನಲ್ಲಿ ಮಾಡ್ತಾ ಇರುವಂತಹ ಕೆಲಸಗಳು ಮತ್ತು ಪ್ಲ್ಯಾನ್ಗಳಿದು. ಹಾಗಾಗಿ ಇದು ಏನಿವತ್ತು ಟನಲ್ ರಸ್ತೆ ಮಾಡಕ್ಕೆ ಹೊರಟಿದ್ದಾರೆ Bengaluru ಇನಲ್ಲಿ, Karnataka ರಾಷ್ಟ್ರ ಸಮಿತಿ ಪಕ್ಷ ಅದಕ್ಕೆ ಸಂಪೂರ್ಣವಾಗಿ ವಿರೋಧಿಸುತ್ತೆ. ನಮ್ಗೆ ಬೇಕಾಗಿರೋದು ಸಬರ್ಬನ್ ರೈಲ್ ಕೊಡಿ, ಒಂದು ವರ್ಷದಲ್ಲಿ ಮುಗಿಯುವಂಥ ಪ್ರಾಜೆಕ್ಟ್ಗಳದು. ಸಬರ್ಬನ್ ರೈಲ್ ಬಂದುಬಿಟ್ರೆ ನಾವು ಎಲ್ಲಿಂದ ಎಲ್ಲಿಗೆ ಬೇಕಾದ್ರೂ ಸಂಪರ್ಕ ಸಿಗುತ್ತೆ, ಇದೆಲ್ಲ ಸಮಸ್ಯೆಗಳೇ ಇರಲ್ಲ. ಇದನ್ನು ಮಾಡಬೇಕು ಅಂತೇಳಿ ನಾವು ಆಗ್ರಹ ಮಾಡ್ತೀವಿ.
ಈಗ Bengaluru ಅಂತ ಬಂದಾಗ ಡಿ ಕೆ ಶಿವಕುಮಾರ್ ಅವರು, ನೀವು Bengaluru ಇನವರಾಗಿ Bengaluru ಇಗೆ ಅವರೊಂದಷ್ಟು ಕನಸುಗಳು, ಬ್ರ್ಯಾಂಡ್ Bengaluru ಅಂತೆ, ಎಷ್ಟೋ ಸಾವಿರ ಲೆಟರ್ಸ್ ಬಂತಂತೆ, ಸಜೆಷನ್ಸ್ ತಗೊಂಡ್ರಂತೆ, ಇಂಪ್ಲಿಮೆಂಟೇಷನ್ ಈಗ ಎರಡೂವರೆ ವರ್ಷ ಕಳೆದೋಯ್ತು. ಇನ್ನು ಎರಡೂವರೆ ವರ್ಷದಲ್ಲಿ ಏನು ಮಾಡ್ಬೋದು ಅನ್ಸುತ್ತೆ ನಿಮಗೆ?
ಈ ವಿಚಾರದಲ್ಲಿ ಏನು G B A, Greater Bengaluru Authority, ಇದು ಸಂಪೂರ್ಣವಾಗಿ ಸಂವಿಧಾನದ ಎಪ್ಪತ್ನಾಲ್ಕನೆಯ ವಿಧಿ ಪ್ರಕಾರ ವಿರೋಧ.
authority
ಇದನ್ನು ಮಾಡಲೇಬಾರ್ದು. ಇವರು ಹೇಳ್ತಾ ಇದ್ದೀವಲ್ಲ ಬ್ರ್ಯಾಂಡ್ Bengaluru ಅಂತ ಏನು ಹೇಳಿದ್ದಾರೆ, ಎರಡು ವರ್ಷ ಆಯ್ತು ಇವರು ಅಧಿಕಾರಕ್ಕೆ ಬಂದು, ಕಸದ ಸಮಸ್ಯೆಗೆ ಒಂದು ಸಂಪೂರ್ಣವಾದಂತಹ ಪರಿಹಾರವನ್ನು ಕೊಡೋಕ್ಕೆ ಇವ್ರ ಕೈಲಿ ಆಗ್ತಾ ಇಲ್ಲ, ಇವ್ರ ಯೋಗ್ಯತೆ ಇಲ್ಲ. ಇವತ್ತು Bengaluru ನಗರದಲ್ಲಿ ನೀವು ಯಾವುದೇ ರಸ್ತೆಗೆ ಹೋಗಿ ಕಸವಿಲ್ಲದೆ ಹೆಂಗೆ ಪಾಟ್ ಹೋಲ್ಸ್ ಇಲ್ಲದೆ ಇರೋ ರಸ್ತೆ ಸಿಗಲ್ವೋ ಅದೇ ರೀತಿ ಕಸ ಇಲ್ಲದೆ ಇರುವಂಥ ಫುಟ್ಪಾತ್ಗಳು ಸಿಗ್ತಾ ಇಲ್ಲ ನಮಗೆ. ಇವತ್ತು ಎರಡೆರಡು ಬಾರಿ ಟೆಂಡರ್ ಕರೆದ್ರು, ಹೈಕೋರ್ಟು ಚೀಮಾರಿ ಹಾಕಿ ಕಳಿಸ್ತು. ಕೇವಲ ಬರೀ ಆ ಕಸದ ವಿಚಾರಕ್ಕೇ ಇವ್ರ ಕೈಲಿ ಒಂದು ಟೆಂಡರನ್ನು ಸರಿಯಾಗಿ ಕರೆದು ಕಸದ ನಿರ್ವಹಣೆ ಮಾಡೋದಕ್ಕೆ ಇವ್ರಿಗೆ ಯೋಗ್ಯತೆ ಇಲ್ಲ. B M L C L ಅಂತ ಒಂದು ಕಂಪ್ನಿ ಬೇರೆ ಮಾಡೋದು, ಪ್ರೈವೇಟ್ ಲಿಮಿಟೆಡ್. ಅದು ಹೆಂಗಿದೆ ಅಂದರೆ ಎಮ್ ಎನ್ ಸಿ ಕಂಪ್ನಿಗಿಂತ ಏನೂ ಕಮ್ಮಿ ಇಲ್ಲ. ಆ ರೀತಿಯಾಗಿ ಒಂದೊಳ್ಳೆ ಎ ಸಿ ಚೇಂಬರ್ಗಳನ್ನು ಮಾಡಿಕೊಂಡು ಅಲ್ಲೊಬ್ರನ್ನ ಚೇರ್ಮನ್ ಅಂತ ಕೂರಿಸಿ ಏನು ಕೆಲಸ ಆಗ್ತಾಯಿದೆ ಅಂತ ಗೊತ್ತಿಲ್ಲ. ಅವರನ್ನು ಹೋದಾಗೆಲ್ಲ ಸಮಜಾಯಿಷಿ ಕೊಡ್ತಾರೆ, ಕಸದಕ್ಕೆ ನಾವು ಅದು ಮಾಡ್ತಾಯಿದ್ದೀವಿ, ಈ ಪ್ಲ್ಯಾನ್ ಮಾಡ್ತಾಯಿದ್ದೀವಿ, ಆ ಪ್ಲ್ಯಾನ್ ಮಾಡ್ತಾಯಿದ್ದೀವಿ. ಆದರೆ ಎರಡು ವರ್ಷ ಆಯಿತು, ಆ ಕಸದ ಸಮಸ್ಯೆಗೆ ಒಂದು ಪರಿಹಾರ, ಶಾಶ್ವತವಾದಂಥ ಪರಿಹಾರವನ್ನು ಕೊಡೋದಕ್ಕೆ ಇವ್ರ ಕೈಲಾಗಿಲ್ಲ.
ರಾಜ್ಯದ ಉಪಮುಖ್ಯಮಂತ್ರಿಯಾಗಿ ಮತ್ತೆ ಉಸ್ತುವಾರಿ, Bengaluru ನಗರದ ಉಸ್ತುವಾರಿಯಾಗಿ ಅವರು ಒಂದು ಮಾತು ಹೇಳಿದ್ರು ಕಸದ ವಿಚಾರ ಬಂದಾಗ. ಕಸದ ವಿಚಾರದಲ್ಲಿ ದೊಡ್ಡ ಮಾಫಿಯಾ ಇದೆ, Bengaluru ನಗರದಲ್ಲಿರುವಂಥ ಶಾಸಕರೇ ಇದರಲ್ಲಿ ನನಗೆ ವಿರೋಧಿಸ್ತಾ ಇದ್ದಾರೆ, ನಾನೇನೋ ಹೊಸದಾಗಿ ಮಾಡಕ್ಕೆ ಹೊರಟಿದ್ದೀನಿ, ಕಸ ವಿಲೇವಾರಿಗೆ ಕಸದಕ್ಕೆ ಆ ಥರ ಮಾಡ್ತಾ ಇದ್ದೀನಿ, ಈ ಥರ ಮಾಡ್ತಾ ಇದ್ದೀನಿ, ಆ ಪ್ಲ್ಯಾನ್ ಎಲ್ಲ ಹಾಕೊಂಡ್ಬಿಟ್ಟಿದ್ದೀನಿ, ಆದರೆ ಇದೊಂದು ದೊಡ್ಡ ಮಾಫಿಯಾ ಇದರಲ್ಲಿದೆ, ಇದನ್ನು ನನ್ನ ಕೈಲಿ ತಡೆಯೋದಕ್ಕಾಗ್ತಾ ಇಲ್ಲ, ರಾಜ್ಯ ಸರ್ಕಾರನೇ ಅವ್ರ ಕೈಲಿ ಇರೋದ್ರಿಂದ ಮಾಫಿಯಾನ ತಡೆಯೋಕ್ಕಾಗ್ತಾ ಇಲ್ಲ ಅಂತ ಯಾವ ರೀತಿಯಾಗಿ ಹೇಳಿಕೆ, ಬಾಲಿಶ ಹೇಳಿಕೆ ಅಲ್ವಾ ಅದು? ಅವ್ರು ಕೊಡುವಂಥ ಹೇಳಿಕೆ ಬಾಲಿಶವಾದಂಥ ಹೇಳಿಕೆ ಅಲ್ವಾ? ಮಾಫಿಯಾ ಏನು ಮಾಫಿಯಾ ಬರುತ್ತೆ? ಸರ್ಕಾರ ನಿಮ್ಮ ಕೈಲಿದೆ, ಮಾಡಿ. ಅದನ್ನ ಮಾಫಿಯಾನ ಮಟ್ಟ ಹಾಕೋದಕ್ಕೆ ನಿಮ್ಮ ಹತ್ರ ಇಲ್ವಾ? ಅದನ್ನು ಬಳಸ್ಬೇಕಲ್ಲ. ಅದನ್ನು ಬಿಟ್ಟು ಮಾಫಿಯಾ ಇದೆ, ಇನ್ನೊಂದಿದೆ, ಆ ಕಾರಣದಿಂದ ನಾನು ಮಾಡೋಕ್ಕಾಗ್ತಾ ಇಲ್ಲ. ಟೆಂಡರ್ ಕರೆದ್ರೆ ಎರಡನೇ ಬಾರಿ ಟೆಂಡರು ಹೈಕೋರ್ಟ್ ಚೀಮಾರಿ ಹಾಕಿ ಕಳಿಸ್ತು.
ಅದು ಮೂವತ್ತು ವರ್ಷಕ್ಕೆ ಟೆಂಡರ್ ಕೊಡಬೇಕು ಅನ್ನೋ ಪ್ಲಾನ್.
ಮೂವತ್ತು
ಅಲ್ಲಿ ಅಲ್ಲಿ ದೊಡ್ಡ ಲಾಬಿ, ದೊಡ್ಡ ಇದು, ಅದು ಅದೊಂದು ದೊಡ್ಡ ಗೋಲ್ಮಾಲ್ ಅದು
ಅದೇನೆ ಈ ಇವತ್ತು Bengaluru ನಗರದಲ್ಲಿರುವಂಥ ಶಾಸಕರಿಗೆ ಬಹುತೇಕವಾಗಿ ಚುನಾವಣೆಗಳಾಗೋದು ಬೇಕಾಗಿಲ್ಲ. ಸ್ಥಳೀಯ ಸಂಸ್ಥೆಗಳು ಚುನಾವಣೆ ಇವತ್ತೇನು ಜಿ ಬಿ ಎ ಅಂತ ಮಾತಾಡಿದ್ವಲ್ಲ, ಆ ಜಿ ಬಿ ಎ ಏನು ಹೇಳುತ್ತೆ? ರಾಜ್ಯ ಸರ್ಕಾರ ಮತ್ತು ಶಾಸಕರಿಗೆ ಮಾತ್ರ ಅಧಿಕಾರ ಇರುವಂಥದ್ದು. ಏನು ಬಿ ಬಿ ಎಂ ಪಿ ಸದಸ್ಯರಾಗಿ ಆಯ್ಕೆ ಆಗಿಬಿಟ್ರೆ ಅವರು ಬರೀ ರಬ್ಬರ್ ಸ್ಟ್ಯಾಂಪ್ ಅಷ್ಟೇ.
ಅಷ್ಟೆ.
ಈ ರೀತಿಯಾದಂತಹ ಜಿ ಬಿ ಎ ನಮಗೆ ಬೇಕಾ? ಇದರ ವಿರುದ್ಧ Karnataka ರಾಷ್ಟ್ರ ಸಮಿತಿ ಪಕ್ಷ ಪಿ ಎ ಎಲ್ ಹಾಕಿದೆ. ಯಾಕೆಂದರೆ ಇದು ಸಂಪೂರ್ಣವಾಗಿ ಸಂವಿಧಾನ ವಿರೋಧಿ. ಇವತ್ತೇನು Congress ಪಕ್ಷದ ರಾಹುಲ್ ಗಾಂಧಿ ಅವರು ಕೆಂಪು ಬುಕ್ ಇಟ್ಕೊಂಡು ಓಡಾಡ್ತಾ ಇದ್ದಾರೆ, ಸಂವಿಧಾನವನ್ನು ರಕ್ಷಿಸಬೇಕು, ಸಂವಿಧಾನವನ್ನು ರಕ್ಷಿಸಬೇಕು ಅಂತ. ಅವ್ರದ್ದೇ ಆಡಳಿತದಲ್ಲಿರುವಂಥ ರಾಜ್ಯಕ್ಕೆ ಹೇಳ್ಬೇಕು ಅವರು, ಬೇಡ, ಇದು ಸಂವಿಧಾನ ವಿರೋಧಿ. ಇವ್ರ ಕೈಲಿ ಸ್ಥಳೀಯ ಸಮಸ್ಯೆಗಳು ಚುನಾವಣೆಗಳನ್ನು ಮಾಡೋದಕ್ಕಾಗ್ತಾ ಇಲ್ಲ, ಸಂವಿಧಾನದ ಬಗ್ಗೆ ಪಾಠ ಮಾಡ್ತಾರೆ ಇಡೀ ದೇಶದಾದ್ಯಂತ. ಈ ರೀತಿಯಾಗಿ ಇದನ್ನೆಲ್ಲ ನೋಡ್ತಾ ಇದ್ದಾರೆ Karnataka ರಾಷ್ಟ್ರ ಸಮಿತಿ ಪಕ್ಷ ಅಧಿಕಾರಕ್ಕೆ ಬಂದಾಗ್ಲೇ ಇದಕ್ಕೆಲ್ಲ ಒಂದು ಪರಿಹಾರವನ್ನು ಕಾಣಿಸೋದಕ್ಕೆ ಸಾಧ್ಯ. ರಾಜ್ಯದ ಜನ ನಮಗೆ ಬೆಂಬಲಿಸಬೇಕು.